ಅಣ್ಣ, ಏನ್ ಮಾಡತ್ತಿ ಅಣ್ಣ?
ಗುಳಿಗೆ ತೊಗೊಂಡು ಮರ.
ಅಲ್ಲ ಅಣ್ಣ, ನಿನ್ನೆರ ದವಾಖಾನಿಗೆ ಹೋಗಿ ಆರಾಮಿಲ್ಲ ಅಂತೇಳಿ ಮತ್ತೆ ಕುಡಿಯಾಕತ್ತೆ. ಆ ಮುಂಜಾನೆ ನಾಷ್ಟ ಮಾಡಿ ಗುಳಿಗೆ ತೊಗೊಂಡ್ರ ತಗೊಂಡಿಲ್ಲ?
ತೊಗೊಂಡೆ ಏನೇ ಜಸ್ಟ್.
ನೀರ?
ನೀರು ಕುಡ್ದೆ.
ಅಣ್ಣ, ಬೀರೊಳಗೆ ಕೈ ತಗೊಳತ್ತೆ ಅಣ್ಣ?
ಗುಳಿಗೆ ಮುಟ್ಟಿದ್ನಲ್ಲ ನಾನು.
ಗುಳಿಗೆ ಮುಟ್ಟಿದ್ರು.
ಕೆಮಿಕಲ್ ಇರ್ತಾವ, ಕೆಮಿಕಲ್ ಇರ್ತಾವ ಗುಳಿಗ್ಯಾಗ.
ಅಬ್ಬಾ.
ಆಕಿ ತವ್ರ ಮನೆಗಳು ಬರ್ಬೇಕಿಲ್ಲ ಆಕಿ.
ಯಾರು?
ದೀಪಾವಳಿಗೆ ಹೋದಕ್ಕೆ ಒಂದು ವಾರ ಆಯ್ತು ದೀಪಾವಳಿ ಮುಗಿದು.
ಹ್ಞೂ, ಬರ್ತಾಳೆ ಬಿಡು, ಇನ್ನೊಂದ್ 2 ದಿನ ಇರ್ಲಿ.
ನಾ ಕರ್ಯಾಕ ಹೋಗ್ಬೇಕಂತ, ನಾ ಕರ್ಯಾಕ ಹೋಗುತ್ತಾನೆ ಬರಲ್ಲ ಅಂತ ತಿಂಡೆಲ್ಲ ಇವ್ರು.
ಇಲ್ಲ, ಕರ್ಕೊಂಬರ, ಅದಕ್ಕೇನಾಗ್ತದ ನೀವು ಹೋದ್ರೆ?
ಹೋಗುಮ್ ಇವತ್ತು, ಅದೇ ಹೋಗುಮ್ ಇವತ್ತು.
ಡಾಕ್ಟರ್ ಏನಂದಣ? ನಿನ್ನೆ ಏನೇನು ಹೇಳತ್ತಿದ್ದಲ್ಲ?
ಫ್ಯಾಟಿ ಲಿವರ್ ಆಗ್ಯದಂತ, ಕುಡಿಬಾರ್ದು ಇನ್ನು ಮ್ಯಾಗಿಂದ ಅಂತ ಹೇಳೋಣ.
ಮತ್ತೆ ಕುಡಿಬೇಡ ಅಂದ್ರೆ ಮತ್ತೆ ನೀ ಕುಡಿಯತ್ತಲ್ಲ ಅಣ್ಣ?
ಈಕಿಂಗ್ ಕರ್ಕೊಂಬಂದು ಬಿಟ್ಬಿಡ್ತೀನಿ ಕುಡಿದು. ಕರ್ಕೊಂಬರ್ತ ಹೋಗಿ ಕರ್ಕೊಂಬ ಬಿಟ್ಬಿಡ್ತೀನಿ. ಹೋಗ್ಯಾಳಕಿ ಮನೆಗೆ, ತವ್ರ ಮನೆಗೆ ಹೋಗ್ಯಾಳ, ಬರ್ಲಿಕ್ಕೆ.
ಹಂಗೆ ಕರ್ಕೊಂಡ್ಮೇಲೆ ಬಿಟ್ಬಿಡ್ತಲ್ಲ.
ಕುಡಿಬೇಡ ಅಂತ ಹೇಳ್ಯಾರ ದಾರು, ಫ್ಯಾಟಿ ಲಿವರ್ ಆಗ್ಯದ, ಲಿವರ್ ಬಾವು ಬಂದದ ಅಂತ ಹೇಳ.
ಹಾಂ,
ಇವತ್ತು ಲಾಸ್ಟ್, ಇನ್ನು ಮ್ಯಾಗಿಂದ ಒಟ್ಟ ಕುಡಿಯಂಗಿಲ್ಲ ನಾನು.
ಇಂಥ ಭಾಳ ಹೇಳಿ ತಗೋಣ ನೀ ಇವತ್ತು ಲಾಸ್ಟ್ ಲಾಸ್ಟ್ ಅಂತ.
ನಾ ಹೇಳೋದು ಅರ್ಥ ಮಾಡ್ಕೊ ನೀನು.
ಏನು ಹೇಳ್ತಿ ಹೇಳಣ್ಣ, ಹೇಳ, ಏನು ಹೇಳ್ತಿ?
ಇವತ್ತಿಗೆ ಲಾಸ್ಟ್.
ಇವತ್ತಿಗೆ ಲಾಸ್ಟ್, ನಾಳೆ
ಹ್ಞೂ, ನಾಳೆದಿಲ್ಲ, ನಾಳೆ ವಿಚಾರ ಮಾಡಕ್ ಹೋಗಲ್ಲ. ನಾಳೆ ಎಲ್ಲೈತಿ? ನಾಳೆ ಅನ್ನೋದೇ ಇಲ್ಲ,
ನಾವೇ ಹಾಫ್.
ನಾಳೆ ಅನ್ನೋದು ಇಲ್ಲ. ನಾ ಇವತ್ತಿಗೆ ಲಾಸ್ಟ್.
ಅಷ್ಟು ಹೇಳ ಡಾಕ್ಟ್ರ್, ನೀ ಏನಪ್ಪ ಮಾತೇ ಕೇಳತ್ತಿಲ್ಲ. ಬಿಡು, ಸಾಕು ಬಿಡು, ಇವತ್ತು ಕುಡಿಯಬೇಡ ಬಿಡು. ಲಿವರ್ ಬಾವು ಬಂದದ್ದು, ಕುಡಿಬಾರ್ದು ನೀ, ಸರಿ ಗೊತ್ತಾಗಲ್ಲ ನಿನಗೆ.
ಇದು ಮೂರು ನಾಲ್ಕನೇದು ಮುಗಿಸ್ಬಿಡ್ತೀನಿ ತಾರು ಇವತ್ತಿಂದು.
ಏ ಬ್ಯಾಡ ಬೇಡ,
ನೀವೊಬ್ಬ ಇದ್ರೆ ಸಾಕು, ನಾನು ದಾರಾರ ಕುಡಿದು ಕಮ್ಮಕ್ಕ ಕರ್ಕೊಂಬರು.
ನೀವು ಹೋಗ್ಬೇಕಲ್ಲ ಮತ್ತೆ ನಾನು ಹೊಡೆದಾರಂತ ನಿನ್ನ ಜೊತೆ.
ಇಲ್ಲ ಬಾ, ನೀ ಇದ್ರೆ ಧೈರ್ಯ ಬಾ, ಕರ್ಕೊಂಬರು ಹೋಗಿ ಬಾರು ಮನೆ.
ಏನೋ ನಾನಿಲ್ಲ.
ಅವ್ರೇನಂತ
ಏನು
ಅಷ್ಟು ನಿಶೆ ಆಗಿಲ್ಲ ನನಗೆ, ಅಷ್ಟಾಗಿಲ್ಲ, ಅಷ್ಟು ನಿಶೆ ಆಗಿಲ್ಲ ನನಗೆ.
ನಿಶೆ ಆಗಿಲ್ಲ ಇದು ಎಷ್ಟು? ಅಲ್ಲ, ಮತ್ತೆ ಬರೋ ಹೆಂಗೆ ಬಂದಿನಿ? ಒಬ್ಬನೇ ಬಂದಲ್ಲ?
ಎಷ್ಟು ದಿನ ಒಬ್ಬನೇ ಕುಡ್ತೀನಿ?
ಯಾರು ಕಲ್ಸ್ಯಾರ ಕುಡಿದಾರ?
ಕಿಡ್ನ್ಯಾಗ ಹಳ್ಳದು ಮರ, ಕಿಡ್ನ್ಯಾಗ ಹಳ್ಳಾಗನ ಬೀರ್ ಕುಡಿ ಕಮ್ಮಕ್ಕವ ಅಂದ್ರಪ್ಪ. ನಾ ಡಾಕ್ಟ್ರಲ್ಲಿ ಹೋ ಮರ, ದೋಸ್ರು ಇರ್ತಾರಲ್ಲ, ನಾನು ಕುಡಿಯಾಕ ಕಲಸ ಗುರು ಒಬ್ಬ ಅದಾನ, ಅವ್ನು ಫೋನ್ ಮಾಡ್ತೀನಿ ನೋಡಿ ಹೆಂಗೆ ಮಾಡ್ತಾನವ ಈಗ.
ಯಾರು ಡಾಕ್ಟರ್ ಹೇಳ್ಯಾರನ? ಹಾಂ.
ಇವ ನನಗೆ ಕುಡಿಯಾಕ ಕಲ್ಸಿದ್ ಗುರು ಇವ. ಹಾ ದೋಸ್ತ, ಏನ್ ಮಾಡತ್ತಿ? ಅದು ಒಂದ್ 90 ಹೊಡಸ್ತೀನಿ ಬಾ ನನ್ನ ರೊಕ್ಕದಾಗ. ಯಾಕ ಕುಡಿದ್ ಬಿಟ್ಟಿ ಹೇಗ? ನಮ್ಮನ್ನ ಹಾಳು ಮಾಡಿ ಹತ್ತಿ ಕಾಳು ಬಿತ್ತಿ ಈಗ ನೀ ಸುದ್ದಾಗ್ಯಾನ. ಹಾ ಆಯ್ತು ತಗೊಳ್ಳಿ. ಹಾ ಇಡ್ತೀನಿ ತಗೋ, ನಿನಗೆ ಇಡ್ತೀನಿ, ಚಂದ ಇಡ್ತೀನಿ.
ಕುಡ್ಸಿ ಕಲ್ಯಾಕ್.
ಇವ ಉದ್ದಾರ ಆಗ್ಯಾನ, ನಿನ್ಗೆ ಹಾಳು ಮಾಡ್ಬಿಟ್ಟಾನ.
ಹಾಂ, ಇವ ಕಲ್ಯಾಕ ಕುಡ್ಸಿದ್ ಕಲ್ಯಾಕ ಕಲ್ಸಿದ್ ಕುಡ್ಸಿದ್ ಕುಡಿ ಮಾಡ.
ಹಾಂ, ಗೊತ್ತಾಯ್ತು.
ನನಗೆ ಕುಡಿದ್ ಕಲಿಸಿ ಅವ ಉದ್ಧಾರ ಆಗ್ಯಾನ ಈಗ. ಬಿಟ್ಟನತ್ ನೋಡಿ ಈಗ ಅವ.
ನೀನು ಬಿಟ್ಟು ಬಿಡಲ್ಲ, ನೀನು ಉದ್ಧಾರ ಆಗ.
ನಾ ಬಿಡ್ತೀನಪ್ಪ, ನಾನು ಉದ್ಧಾರ ಹಾಕಿನ ಹೇಳಿಲ್ಲ.
ಅದು ಹೋಲ್ ಬಿಡೋಣ, ಅದು ಕಿಡ್ನಿ ಸಲ ಕುಡಿಯಾಗತ್ತಿಲ್ಲ ಅಣ್ಣ, ಕಿಡ್ನಿಯಾರ ಹೋದು ಇಲ್ಲ?
ಕಿಡ್ನಿ ಹಳ್ಳು ಹೋಯ್ತು, ಲಿವರ್ ಬಾವು ಬಂದದ ನೋಡೋದು.
ಕಿಡ್ನಿ ಹೋದು ಹೊರಗ.
ಕಿಡ್ನಿ ಆರಾಮಾಗ್ಯದ, ಲಿವರ್ ಬಾವು ಬಂದದ ನೋಡಿ.
ಹಾಂ,
ಏನ್ ಮಾಡ್ತಿ? ಕುಡಿದ್ ಬಿಡ್ಬೇಕಂತ ನಂದು ಆಸೆ ಐತಿ, ಬಿಡ್ತೀನ.
ಏನದು ಬಿಟ್ಬಿಡು ಅಣ್ಣ, ಬ್ಯಾಡ ಮಾಡ್ಬಾರ್ದು.
ಇವತ್ತಿನ ಬಿಟ್ಬಿಡ್ತೀನಪ್ಪ. ನಮ್ಮ ಅಕ್ಕಿ ಮನೆಗೆ ಬಾ ಅಂತೇಳಿ ಹಬ್ಬ ಆಗ್ಯದ, ದೀಪಾವಳಿಗೆ ಹೋಗ್ಯಾಳ. ದೀಪಾವಳಿ ಮುಗಿದು ಒಂದು ವಾರ ಮನೆಗೆ ಬಿಡ್ಬೇಕಿಲ್ಲ. ಸಂಸಾರ ಈಕಿಂದ ಐತೆ ಆಕಿಂದ ಐತಿ.
ಹಾಂ, ಫ್ರೀ ಬಸ್ ಅದ, ಬಂದು ಬಿಡೋಕಿಲ್ಲ.
ನಾ ಕರ್ಯಾಕ್ ಬರ್ಬೇಕಾತೈತಿ ಅವ್ರ ಮನೆಗೆ ಹೋಗಿ, ನಾ ಕರ್ದಾಗ ಬರಾಕತ್ತದಕ್ಕೆ. ಅದಕ್ಕೆ ನಾ ಕರ್ಕೊಂಬರಮು. ಭಾಳ ದೂರ ಇಲ್ಲ ನಮ್ಮ ಬೀಗರ ಮನೆ, 5 ಕಿಲೋಮೀಟ್ರ್ ಐತಿ ಇಲ್ಲಿಂದ್ರ.
5 ಕಿಲೋಮೀಟ್ರ್ ನನಗೆ ಯಾಕೆ ಕರ್ಕೊಂಡು ಹೋಯ್ತು ಅಂತ ಗೊತ್ತಾಗ್ತಿಲ್ಲ ನನಗೆ.
ಸ್ವಲ್ಪ ರೋಡ್ ಅಳಗಾಡಕತ್ತದ ನನಗೆ, ಸ್ವಲ್ಪ ಕರ್ಕೊಂಡು ಹೋಗಿ ಅಲ್ಲಿ ತಗ.
ಯಾರು ಇಲ್ಲ ಲೋಣ ಇಲ್ಲ, ನಾವು ಇಬ್ಬರೇ ಇದೀವಲ್ಲ.
ಇಲ್ಲಿ ಹಳದಾಗೆ ಕಳ್ಳರು ಡಕಾಯ್ತರು ಭಾಳ ಇಲ್ಲಿ.
ಕಳ್ರ?
ಹಾಂ, ಅದಕ್ಕೆ ನೀನು ಕರ್ಕೊಂಬಂದೆ ನಾನು. ಕಳ್ಳರು ಸ್ವಲ್ಪ ಇಲ್ಲಿ ಜಾಸ್ತಿ ಬರ್ತಾರ.
ಇಲ್ಲ, ಅದು ರೇಷನ್ ತರದಿತ್ತು.
ಹೇ ಇಲ್ಲಿ ನಾದಿನ್ ಬಾ. ನಾ ಇರ್ಬೇಕಾದ್ರೆ ಯಾ
ನೀ ಅಲ್ಲ, ನೀ ಕುಡ್ದಿ ಬಿಡು, ಅದ್ರೊಳಗೆ ನಾನು ಒಬ್ಬನೇ ಅಂಜಿಗೆ ಬರತ್ತದ, ನಿನಗೇನು ಅಂಜಿಕೆ ಇರೋದಿಲ್ಲ ಬಿಡು. ಈಗ
ಬಾ, ಯಾಕೆ ಹೋತಿ?
ತಡಿಯನ ಹುಚ್ಚಾರ ಹೋಯ್ತೀನಿ.
ಎಲ್ಲಿ? ಏ ಇಲ್ಲಿ ಮೊನ್ನೆ ದೊಡ್ಡ ಹಾವು ಬಂದಿದ್ಲಪ್ಪ.
ಹಾವ
ಹ್ಞೂ, ಕೂದಲು ಬಂದಿದ್ದು ಅದ್ರ ಮ್ಯಾಗ.
ಬಾ ಬಿಡು, ಒಯ್ದೆ.
ಒಯ್ಯಲ್ಲ ಒಯ್ದ ಎಷ್ಟು ಜಲ್ದಿ ಹೋಯ್ತು ನೀನು.
ಇನ್ನ ಏನೇನದ ಹೇಳ್ಬಿಡು ಈಗ. ಅಲ್ಲ ಅಣ್ಣ, 4 ಬೀರ್ ಕುಡ್ದಿನಂತಿ, ಸ್ವಲ್ಪ ಹುಚ್ಚಿನ ಬರತ್ತಿಲ್ಲ ನಿನಗೆ.
ನಾನು ಅದು ಹೊಟ್ಯಾಗ ಮೊನ್ನೆ ಆಪ್ರೇಷನ್ ಮಾಡೋದು ಫಿಲ್ಟ್ರ್ ಕುಂದ್ರಸಿನ, ಅದು ವೇಸ್ಟ್ ವಾಟ್ರ್ ಹೋಗಿ ಹೊಳ್ಳಿ ಚಲೋ ವಾಟ್ರ್ ಆಗಿ ಹೊಟ್ಯಾಗ ಬಂದ್ಬಿಡ್ತಾವೆ.
ಹ್ಞೂ,
ಇಲ್ಲೇ ಒಂದು ಹನಿನೂ ವೇಸ್ಟ್ ಆಗಲ್ಲ ಬಾಡಿ ಒಳಗೆ.
ಅದಕ್ಕೆ ನೀರು ಕುಡಿಯತ್ತಿಲ್ಲ ನೀ.
ಹಾಂ,
ಅಲ್ಲ, ನಿಮ್ಮ ಮೊದಲೇ ಹೇಳ್ಬೇಕಿಲ್ಲ ಕಳ್ಳರು ಇರ್ತಾರಂತ ಹೇಳಿ ಇಲ್ಲಿ. ನಾ ಆದ್ರೆ 20,000 ರೂಪಾಯಿ ತಂದಿನಿ ಬ್ಯಾಂಕಿಂದ. ಯಾರು ಕರೆ ಹೇಳೋಣ ಬರ್ತಾರ?
ಸ್ವಲ್ಪ ಹಾಕ್ತಾರ ಹೋದ್ಲಿ. ಇಲ್ಲಿ ಕಳ್ಳರು ಬಂದು ಭಾಳ ಡೇಂಜರ್ ಅದಾರಲ್ಲಿ ಇಲ್ಲೆಲ್ಲ.
ಅಲ್ಲ ಅಣ್ಣ, ಅದು ಸಂಘ ತುಂಬಾಕಂತ ತಂದಿದ್ದೆ ನಾ. ಕರೆ ಹೇಳೋಣ ಬರ್ತಾರ?
ಅವು ತಾಯಿಲಿ ಚಂದ ನೀಟಾಗಿ ರಬ್ಬರ್ ಹಾಕೋ, ಡಬಲ್ ರಬ್ಬರ್ ಹಾಕಿ ಒಳಗೆ ಹಂಡ್ರೋಡ್ದಾಗ ಇಟ್ಕೊಂಬಿಡು.
ಹ್ಞೂ,
ಏನು ಹೇಳ್ತೀನಿ ನಾನು, ತೋ ಹಂಡ್ರೋಡ್ದಾಗ ಇಟ್ಕೊಂಬಿಡು, ಗೊತ್ತಾಗಲ್ಲ, ಒಳಗೆ ಇಟ್ಕೊ.
ಗೊತ್ತಾಗಲ್ಲಲ್ಲ.
ನಾನು ಇಟ್ಕೊಂಡು ಬಿಡ್ತೀನಿ ಮರಿ ಕಿರ್ಕಿರಿ. ನಂದು ಪರ್ಸ್ ಐತೆ ಮಾರ, ಅದ್ರಾಗ 5,000 ರೂಪಾಯಿ ಅದಾವು.
ನಿನ್ನ ಕಡೆ ಎಷ್ಟು ಅದಾವ?
ನೀಟಾಗಿ ಒಳಗೆ ಇಟ್ಕೊಂಡ್ಬಿಡ್ತೀನಿ, ಕಿರ್ಕಿರಿ ಬೇಡ. ಆಮೇಲೆ
ಬರಲ್ಲ ಇಲ್ಲ, ಸುಮ್ಮ ಯಾವಾಗಾರ ಬಂದ್ರೆ ಹೇಳಕ್ ಬರ್.
ಹೆಚ್ಚು ಕಮ್ಮಿ ಬಂದ್ರಂದಪ್ಪ ಅದಕ್ಕೆ.
ಹಾಂ, ಬಾ ಬಾ. ನಾ ಎಲ್ಲೆಲ್ಲ ಇತ್ತು
ಹಾಂ, ಇದೊಂದು 1 ಕಿಲೋಮೀಟ್ರ್ ದಾಟಿದೆ ಮುಂದೆ ಎಲ್ಲ ನಡೀತು.
ಬೈಕರ ತರ್ತಿದ್ದಲ್ಲ ನಾ.
ಬೈಕ್ ಅಂದಿರ್ತಿಲ್ಲ ಪೆಟ್ರೋಲ್ ಯಾರಾಗ.
ಹಾಂ, ಬ್ಯಾಡ ಬಾರೋ, ಅಂಜಿಗೆ ಬರತ್ತದ.
ಏ ಅಲ್ಲಿ ಯಾರ ಕಟ್ಟಿಗೆ ಹಿಡ್ಕೊಂಡ್ ಬರತ್ತಾರಲ್ಲ, ಎಮ್ಮೆ ಕಾಯೋರು ಇರ್ಬೇಕು.
ಏ ಅಣ್ಣ, ಗಟ್ಟಿಗೆ ಅಲ್ಲ ಅಣ್ಣ, ಬಂದಕ್ಕೆ ಬಂದೇ ಬಿಟ್ಟಾರಣ್ಣ. ಅಣ್ಣ ಬಂದೇ ಬಿಟ್ಟಾರ, ಬಾ ಅಣ್ಣ.
ಹೌದಲ್ಲ? ಏ ಅದೇ ಬಾಲೆ
ಏಯ್ ನಿಂದ್ರಲೇ ಅಲ್ಲೇ, ಸುಟ್ಟ ಬಿಡ್ತೀನಿ ಮಕ್ಕಳ ನಿಮಗ.
ಕುಂತ್ರು ಸುಡಲ್ಲ, ಒಂದು ನಿಂತ್ರೆ ಸುಡ್ತೀನಿ ನಮ್ಮ.
ಏಯ್ ಕೇಸ್ ಚೆಕ್ ಮಾಡಿ ಅವ್ರನ್ನ.
ಏನಿಲ್ಲ ಅಣ್ಣ.
ಏನಿಲ್ರಿ ನಮ್ದು, ಏನಿಲ್ರಿ.
ಸುಟ್ಟ ಬಿಡ್ತೀನಿ ಮಗನ, ಚೆಕ್ ಮಾಡೋಣ.
ಅಣ್ಣ ನಿಮ್ಗೆ ದುಡ್ಕೊಂಡ್ ತಿನ್ನಕ್ಕಾಗಲ್ಲ ಅನ್ರಿ, ಇದೇ ಮಾಡ್ಕೊಂಡಿದ್ದೀರಿ ನೀವು.
ಚೆಕ್ ಮಾಡ್ರಿ ಹಿಟ್ಟು.
ಜಗ್ಬಾರ್ದು, ಪ್ಯಾಂಟ್ ತೊಳಗಿಳುತ್ತದ.
2 ರೂಪಾಯಿ ಅಣ್ಣ.
ದೊಡ್ಡ ದೊಡ್ಡ ನೋಟ್ ಇರ್ಬೇಕು, ಹುಡ್ಕಾಡವಲೆ.
ಇಲ್ಲ ಅಣ್ಣ ನಮ್ಮ ಕಡೆ.
ಇಲ್ಲ ಅಣ್ಣ, ಅಂತಾರಲ್ಲ ಅಣ್ಣ ನಾವು.
ಕೊಡು ಪಟ್ಟ ರೊಕ್ಕ.
ಇಲ್ಲ ಅಣ್ಣ, ರೊಕ್ಕನೇ ಇಲ್ಲ.
ಇಲ್ಲ
ಹೊಡೆಯತ್ತಾರ.
ಏ ಹೊಡಿಬೇಡಣ್ಣ, ರೊಕ್ಕ ಬೇಕಿಲ್ಲ, ರೊಕ್ಕ ತಗೋ, ಹೊಡಿದ್ ಬಡಿದ್ ಮಾಡ್ಬಿಡೋಣ.
ಇಲ್ಲ ಅಣ್ಣ ನಮ್ಮ ಕಡೆ.
ಹೆಂಗೆ ಅಹಿಂಸೆ ಒಂದು ಕೆನೆ ಹೊಡೆದ್ರೆ ಇನ್ನೊಂದು ಕೆನೆ ತೋರಿಸ್ಬೇಕು.
ಚಿಲ್ಲರ್ದಾರ ಇವ್ರು, ರೊಕ್ಕ ಇಲ್ಲ ಇವ್ರ ಕಡೆ.
ಹಾಂ, ಇಲ್ಲ ಅಣ್ಣ, ಚಿಲ್ಲರ್ ಅದೇನು
ನಡಿ
ಏನಂದ್ರೆ ಚಿಲ್ಲರ್ಗಳು.
ಚಿಲ್ಲರ್ ಅಂದ್ರೆ ಬಾ ಹೋಗ್ಲಿ ಬಾ. ಹಾಂ,
ಏ ಅಡ್ಸಿ ಮಕ್ಕಳೇ, ಯಾರಿಗೆ ಚಿಲ್ಲರ್ ಅಂತೀರಲ್ಲೇ ಬರ್ರಿ. ಹಂಡ್ರೋಡ್ದಾಗ 20,000 ಇಟ್ಟಿರಲ್ಲೇ, ಯಾರಿಗೆ ಚಿಲ್ಲರ್ ಅಂತಿ ಅಡ್ಸಿ ಮಕ್ಕಳೇ?
ನಡಿ ಒಲೆ.
ಇಲ್ಲ
ಹಂಡ್ರೋಡ್ದಾಗ 20,000 ಇಟ್ಟಿರ, 20,000 ರೂಪಾಯಿ ಚಿಲ್ಲರ್ ಯಾರಿಗೆ ಅಂತೀರಿ?
ಇಲ್ಲ ಅಣ್ಣ,
ಏ ತೋರ್ ಕೈ ತೋ ಹೊಡ್ಕೊ ತೋರ್ ಅಲ್ಲೇ ಹೊಡ್ದೆ.
ಚಿಲ್ಲರ್ ಯಾರಿಗೆ ಅಂತೀರಿ? ರೊಕ್ಕ ಏಯ್ ಚಿಲ್ಲರ್ ಯಾರಿಗೆ ಅಂತೀರಲ್ಲೇ ನೀವು?
ಅಣ್ಣ ಅಣ್ಣ ಸಂಗಿ ಕಟ್ಟ.
ಕೊಡು ರೊಕ್ಕ, ರೊಕ್ಕ ಕೊಡು,
ಹಂಡ್ರೋಡ್ದಾಗ 20,000 ರೂಪಾಯಿ ಹಂಡ್ರೋಡ್ದಾಗ
ಇಲ್ಲ
ತೆಗೆ ತೆಗಿಲ್ಲ, ತೆಗೆ
ಕೊಡು ರೊಕ್ಕ.
ಏ
ತೆಗೆ ತೆಗೆ. ಯಾರಿಗೆ ಕೊಡ ಅಲ್ಲೇ ಸುಡ್ತಾರ ಕೊಡೋರು.
ಏ ಕೊಡು ಒಲೆ,
ಅಣ್ಣ ಅಣ್ಣ ಸಂಗ್ ತುಂಬಾಕ ಅಣ್ಣ, ಸಂಗ್ ತುಂಬಾಕ್ ಬೇಕಣ್ಣ.
ಚಿಲ್ಲರ್ ಯಾರಿಗೆ ಏನಾಗತ್ತೆ?
ಕೊಡು ಒಲೆ.
ಯಾರಿಗೆ ಚಿಲ್ಲರ್ ಏನಾಗತ್ತೀನಿ? ನೀವು ಚಿಲ್ಲರ
ಒಂದೇ ಯಾರೇ ಪೊಲೀಸರು ಏನು ಮಾಡಿ ಹೇಳಿದ್ರಿ ಸುಟ್ಟ ಬಿಡ್ತೀವಿ ಮಕ್ಕಳು ನಿಮ್ಮಣ್ಣ.
ಏ ಸುಡ್ತೀರಿ ಚಿಲ್ಲರ್ ಏನೋ ಯಾರು?
ಓಯ್
ಏ ಇನ್ನೊಂದ್ಸಲ ಚಿಲ್ಲರ್ ಅಂದ್ ಹೋರ್ ಒಲೆ. ಅವ್ನು ರೊಕ್ಕದಾಗ ಸುಡ್ತೀನಿ, ರೊಕ್ಕದಾಗ ನನಗೆ ಹೇಳ್ತಾರೆ ಯಾರಿಗೆ
ಎಲ್ಲಿ ಸಿಗ್ತಾರ ರೊಕ್ಕ ನಾವು.
ಏ ಅಣ್ಣ, ಏ ಅಣ್ಣ, 20,000 ರೂಪಾಯಿ ತೊಗೊಂಡ್ರು ಹೋದ್ರು ಹೋಗಿದ್ರು ಯಾಕೆ ಕರಿಬೇಕು ಅವ್ರಿಗೆ?
ಚಿಲ್ಲರ್ ಅಂತ. ಚಿಲ್ಲರ್ ಹೆಂಗಂದ್ರಲ್ಲ ಅವ್ರು ಏನು ತಿಳ್ದಾರ ನಮ್ಮ ಚಿಲ್ಲರ್.
ಏ ಆಂಧ್ರ ಅಂದ್ರ ಹೋಣ 20,000 ರೂಪಾಯಿ ಯಪ್ಪೋ
ಬಾ ಬಾ ಇರ್ಲಿ ಬಾ, ಅದಾವಿಲ್ಲ
ಅಲ್ಲ ಅಣ್ಣ, ಸಂಗ್ ಕಟ್ಟೋದಿತ್ತು ಯಾಕೆ ಕರ್ದಿ ಹೇಳೋರಿಗೆ?
ಸಂಗೇನು ಕಟ್ಟುಂ ಬಾ, ಮತ್ತೆ ನೋಡುಂ ಬಾ. ಯಾರು ಚಿಲ್ಲರ್ ಅಂತಲ್ಲೇ ಅವ್ರು?
ಅಲ್ಲ ಅಣ್ಣ, ಆಂಧ್ರ ಅಂದಿದ್ರಿ ಯಪ್ಪೋ ಅಂತ ಬಂದಿನಲ್ಲ ಯಪ್ಪೋ.
ಬಾ ಅಲ್ಲಿ ನಮ್ಮ ಮಾಮನ ಬಾ, ನಮ್ಮ ಮಾಮನ ಕಡೆ ಇಸ್ದು ಕೊಡ್ತೀನಿ ಬಾ, ನೋಡುಂ ಬಾ ಬಾ ಬಾ.
ಅಣ್ಣ ಹೋಗ ಮರ ಹೊರದು
ಅಲ್ಲಿ ಮತ್ತೆ ಹೊಡಿತಾರ, ಮತ್ತೆ ಗುಂಡಿಟ್ಟು ಹೊಡಿತಾರ ಆ ಕಡೆ ಬಾ. ಸುಮ್ ಬಿಟ್ಟಾರ ಬಾ, ಹೊಳ್ಳಿ ಹೋಗಂಗಿಲ್ಲ ಬಾ. 20,000 ರೂಪಾಯಿ ಕೊಡ್ತೀನಿ ಬಾ ಅಪ್ಪಾಜಿ.
20,000.
ನಮ್ಮ ಮಾಮನ ಕಡೆ ಹೆಸ್ರು ಕೊಡ್ತೀನಿ ಬಾ, ದೊಡ್ಡ ಮನ್ತಾರ ನಮ್ಮ ಅಮ್ಮಂದು. ಬಾರೋ ಮರಿ ಯಾಕೆ ಬಾ.
ಅವ ಯಾರು?
ಏನು ಪಟಾಕಿ ಹಚ್ಚಾಕತ್ತ?
ಲೇ ದೀಪಾವಳಿ ಮುಗಿದ ಎಷ್ಟು ದಿನ ಆಯ್ತಲೇ? ಯಾರ್ಲೇನೆ?
ಏ ಯಾವಲೇ ನೀನು? ಹಬ್ಬ ಮುಗಿದ್ ಒಂದು ವಾರ ಆಯ್ತು, ನಾ ಪಟಾಕಿ ಹೊಡ್ಯಾಕತ್ತೇನ? ಹಾಂ.
ಏಯ್
ಏ ಇವ ನಮ್ಮ ಹಳೆ ಅಲ್ಲ ಇವ ಆರಾಮದಿಲ್ಲ ಅಕ್ಕ?
ಆರಾಮದೇ ಮಾಮ. ನೀವು ಮಾಮ? ಅಕ್ಕ ಮನ್ಯಾಗ ಮಾಮ.
ಮನೆಯಲ್ಲಿತ್ತೇನ ನಿಮ್ದು?
ಇಲ್ಲೇ ಐತಳ, ಇಲ್ಲೇ ಐತೆ, ಒಳಗೆ ಹೋಗ್ಬೇಕು ಹಿಂಗೆ.
ಇಲ್ಲೇ ಐತಿ.
ಇದು ಅಂಗಡಿ ಬಂದ್ ಮಾಡ್ಯಾರ ಇದು?
ಹಾಂ ಮಾಮ.
ಅಲ್ಲ ಪಟಾಕಿ ಈಗ ಹೊಡ್ಯಾತಿಲ್ಲ.
ಸ್ವಲ್ಪ ಉಳ್ದವ ಮಾಮ, ಹೊಡ್ಯಾಕತ್ತಿದ್ದೆ.
ಯಾವ ದೀಪಾವಳಿ ಉಳ್ದವ ಏನು?
ಹಾಂ ಮಾಮ.
ದೀಪಾವಳಿ ಉಳ್ದು ಹೊಡ್ಯಾತನ. ನಾವೊಂದು ದೊಡ್ಲ ಏನದ ಅಲ್ಲಿಯೋ?
ರಾತ್ರಿ ಹೊಡಿಬೇಕಿಲ್ಲ ಆಗಲೇ ಹೊಡಿತಾರ.
ಅಡ್ಡ ಬಾ ಮಾಮ.
ಅಣ್ಣ ಬೇಡ
ಏನು ಸಣ್ಣ ಅದಾವಲ್ಲಿ ಆಟ ಮಾವು.
ಅಣ್ಣ, ಬೇಡ
ಹತ್ರ ಹಿಡ್ಕೋ ಬಾಯ್ಲಿ ಬಾ ಅಲ್ಲೇ ಬಾ, ಏನಿಲ್ಲ ಬಾಯ್ಲಿ.
ಅಣ್ಣ, ಬೇಡ ಅಣ್ಣ.
ಹೇ ಇಡಿ ಆ ಮಾಡ ಸುಮ್ಮನೆ ಅಲ್ಲೇ ಆ ಮಾಡ. ಹಾಂ ಹ್ಞೂ ಹಿಡ್ಕ.
ಏ ಅಣ್ಣ, ಏನಣ್ಣ ದೀಪಾವಳಿ ಪೇಡೆ ಬಾಯಾಗಿಟ್ಟಾಗ ಮಾಡತ್ತಲ್ಲ? ಏ ಹೋಗು ಮರ ಹೋಗು.
ಬಾಯಾಗ ಇಟ್ಕೋರು ಮರ, ನಮ್ಮ ಮೇಲೆ ನಂಬಿಕೆ ಇದಿಲ್ಲ ನಾನು.
ಏನಿಲ್ಲ, ನಂಬಿಕೆ ಇಲ್ಲ.
ಅದು ಇಟ್ಕೋ, ಒಂದು ಆಣೆ ಆಗಿತ್ತು ನೋಡಿ ನಿನ್ನ ಮ್ಯಾಗ.
ಅಲ್ಲ ಅಣ್ಣ.
ಇಟ್ಕೋ. ಹ್ಞೂ ಹಾಂ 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 ಹಾ ಹಾ
ಹಾಂ ಹಾಂ ಹಾ ಹೋಗ ಮಾರ ಹೋಗ, ಮೊದ್ಲೇ ಒಬ್ಬನೇ ಮಗ ನಡಿಯ ಕಡೆ.
ಹಾ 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 ಹಾ
ಏ ಹೋಗ್ಲೇ
ಬೇಡ ಮಾಮ, ಏ ಬೇಡ ಮಾಮ, ಬಾಯಿ ಸುಡ್ತದ.
ಹಾ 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 ಹಾ
ಏ ಮಾಮ ಬೇಡ, ಏ ಬಾಯಿ ಸುಡ್ತದ
ಹಾ ಹಾ
ಬಾಯ್ ಹೊಡಿತಾನ ಹೋಗಲೇ.
ಮಾಮ, ಒಲ್ಲೆ ಬೇಡ ಬೇಡ.
ಹಾ.
ಏ ಮಾಮ
ಬಿಡೋಣ, ಇದು ಗೊತ್ತಾಗಲ್ಲ ನನಗಲ್ಲ ಬಿಡು, ಸುಮ್ಕೆ
ಕೈ ಹಿಡ್ಕೊ, ಕೈಯಾಗಡ ಹಚ್ತೀನಿ, ಕೈ ಹಿಡ್ಕೊ ಹಿಂಗೆ, ಕೈ ಹಿಡ್ಕೋರ ಮರ.
ಬೇಡ ಬೇಡ, ಭಾಳ ಡೇಂಜರ್ ಐತಿ ಮಾಮ.
ಏ ಕೈ ಹಿಡ್ಕೋರಲ್ಲೇ, ಏನು ಅದ್ರಗಿಂತ ಡೇಜರ್ ನಾ ಅದೇನೆ ಕಡೆ ಬಿದ್ದಾರ.
ಬ್ಯಾಡ ಬಿಡು ಅಣ್ಣ.
ಕೈ ಹಿಡ್ಕೊಲ್ಲ ತುಂಬ ಹಚ್ಲೆ, ಕೈ ಹಿಡ್ಕೊಂಡಿರ್ಬೇಕದನ್ನ. ಹಾಂ
ಹೇಳೆ ಇದೇನು ಬೆಂಕಿ ಕಡೆ ಹತ್ತಲ್ತು, ಮದ್ದಿನ ಬತ್ತಿಲ್ಲ ಹಚ್ಚುಮ್ ತಗೋ, ಮದ್ದಿನ ಬತ್ತಿ.
ಹಚ್ಲೆ, ಕೈ ಹಿಡ್ಕೊ. ಯಾಕೆ
ಏನಾಯ್ತ? ಏನ್ ಮಾಡಿದೆ ಅಣ್ಣ?
ಮಾಮ ಕೈ
ಕೈಯಲ್ಲೇ ನಿಮ್ದು
ಕೈ ಎಲ್ಲೈತಿಲೆ? ಏನ್ ಮಾಡಿದೆ ಅಣ್ಣ?
ಕೈ ಆಯ್ತು. ನಮ್ಮ ಮನೆ ನಡಿ, ಮನೆಗೆ ಹೋಗ ಬರ್ತೇವೆ.
ಅಕ್ಕ ಬೈತ.
ಇಲ್ಲ ನಡಿ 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 ಮನೆ ನಡಿ. ಕೈಯ ಕೈ ನಡಿ, ಆಯ್ತು ಕೈಯ ನಡಿ ಮನೆ ನಡಿ ಬರ್ತೇವೆ.
ಎಲ್ಲೈತಿ ಒಂದು? ಏನ್ ಮಾಡಿದೆ ಅಣ್ಣ ಪಾಪ ಹುಡುಗರು.
ನಾ ಬಂದೆ ಅಂತ ಗೊತ್ತಾಗ್ಬೇಕು ಇಲ್ಲಿ ಊರಿಗೆ. ನೀ ಅವ ಒಂದೇ ಕೈಗೆ ಇಟ್ಕೊಂಡಿದ್ದ, ನೀ ಎರಡು ಕೈಯಾಗ ಒಂದೊಂದು ಇಟ್ಕೋ.
ಬಾ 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 ಯಪ್ಪ, ಏ ಒಲ್ಲಪ್ಪ
ಹೇ ಎರಡು ಕೈಯಾಗ ಒಂದು ಇಟ್ಕೋ ಬಾ, ನಾ ಹಚ್ಚಿ ಹೋಗೋದು ಬಿಡ್ತೀನಿ ಬಾ.
ಹೋಲ್.
ಎರಡು ಕೈಯಾಗ ಒಂದು ಇಟ್ಕೋ ಬಾ. ಏ ಇಲ್ಲಿ ಬೀಗರಿಗೆ ನಾ ಬಂದಿನ ಅಂತ ಗೊತ್ತಾಗ್ಬೇಕು. ಇಲ್ಲಿಗ ಬೀಗರ ಬಂದಿನಿ ನಾ. ಪಟಾಕಿ ಡಮ್ ಅಂತ ಸ್ವಲ್ಪ ಸೇಫ್ಟಿಯಾಗ ಹಚ್ಬೇಕು ಪಟಾಕಿ. ಬೀಗರ ಬಂದಿನ್ರಿ ನಾ, ಊರಿಗೆ ಬಂದೆ ರೀ ನಾನು. ನಾ ಬಂದಿನ್ರಿ ಬೀಗ್ರ, ನಾವು ಬಂದೇವ, ನಾವು ಬಂದೇವ ಬೀಗರ ಮನಿಗ್, ನಾವು ಬಂದೇವ ಬೆಂಕಿ ಹಚ್ಚಾಕ ಬಂದೇವ, ನಾವು ಬಂದೇವ ಬೀಗರಿಗೆ ಬೆಂಕಿ ಹಚ್ಚಾಕ, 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 ಗೀಯ ಗೀಯ ಗಾಗಿಯ ಗೀಯ ಬಂದೇವ ಬೀಗರ ಬೆಂಕಿ ಹಚ್ಚಾಕ ನಾವು ಬಂದೆ.
ಏನು ಅಣ್ಣ ಹಿಂಗ್ಯಾಕೆ ಮಾಡಾಕತ್ತೀನಿ?
ಏ ಮತ್ತೆ ಹಳೆ ಬಂದನಂತ ಗೊತ್ತಾಗ್ಬೇಕು ಇಲ್ಲಿ ಬೀಗರಿಗೆ.
ಅಯ್ಯಪ್ಪ, ಮನೆಗೆ ಬೆಂಕಿ ಹಚ್ಚ ಬಿಡು.
ಏ ಮತ್ತೆ ಪಟಾಕಿ ಅವ್ರಂತ ಹೊಡೆಯಲ್ಲ, ನಾವು ಅವ್ರು ಹೊಡಿದೆವು. ನಾ ಅವ್ರ ಬಾಯಾಗಿಟ್ಟು ಹೊಡಿತೀನಿ ಪಟಾಕಿ, ನಾನು ಸುಮ್ಮ ಬಿಟ್ಟಿದ್ದೆ.
ಸುಮ್ಕೆ ಬಂದಪ್ಪ ನಾ ಇಲ್ಲಿ.
ಏ ಬಾರಪ್ಪ
ಅಣ್ಣ 20,000
ಕೊಡ್ತೀನಿ ಬಾರ,
ಮನ್ಯಾಗ ಏನಂದ್ರೆ ಕೈ ಒಂದು ಮುರಿದೆ ಒಂದು ಅಣ್ಣ.
ಅದೇ ಬಾರ.
ಪಟಾಕ್ಷಿ ಹಾರ್ಸ್ಕೊತ್ ನೋಡಿ ಹೆಂಗ್ ಬರ್ತಾನ ನೋಡು ಅಲ್ಲಿ ನೋಡು. ಯಾಕೆ ಪಟಾಕ್ಷಿ ಹಾರ್ಸಕ್ ಹೋಗಿದ್ಯೋ ನೀ?
ಹೋಗಿ ಅವ್ನು ಕೆಟ್ಟ ಕುಂಕುಮ ಕೂಡ ಕುಡಿಯಲ್ಲ ನೀನು.
ಹಳೆ ಬಂದಿದ್ ಗೊತ್ತಾಗ್ಬೇಕು ಇಲ್ರಿ ಬೀಗರ್ಗೆ. ಕೈಯಾಗ ಇಟ್ಕೊಂಡು ಹಚ್ಚಾಕತ್ತನ್ರಿ. ಬ್ಯಾಡ ಬ್ಯಾಡ ಅಂದಿಲ್ಲ ನಾನು. ಬ್ಯಾಡ
ಸಣ್ಣ
ನೀ ಕುಡ್ದ ನಿಷೇಧಾಗ ನೀನೇ ಎಲ್ಲಿ ಕೈಯ ಪಟಾಕ್ಷಿ ಚಾರ್ಸಿ ಯಾರಿಗ್ ಗೊತ್ತ?
ಚಲೋ ಅದ.
ಕೈ ಮುರಿದಿಟ್ಟಾನ ಅದ್ರದ್ದು.
ನಾನು ಅವನಿಗೆ ಕೈ ಹಿಡ್ಕೊಂಡ್ ಹಚ್ಬೇಡಪ್ಪ, ಕೈ ಹಿಡ್.
ಏ ನೀ ಯಾಕೆ ಬಂದಿಲ್ಲ ನೋಡ?
ಏ ಅವ ನಮ್ಗೆ ಏನ್ ಅನ್ನಂಗಿಲ್ರಿ, ನಮ್ಮ ಹುಡುಗದ ನಂಗೆ ಬಾಳ್ ಬೇಕಾದವ.
ಏ ಬಾಳ್ ಬೇಕಾದ ಮತ್ ನೀ ಬರೋಬ್ಬರಿ ಇದೆ, ಅವ ಕುಡ್ದಲ್ಲ.
ಸಾಕಾಗೈತಿ ಇವ್ನ ಸಲುವಾಗಿ.
ಅಲ್ರಿ ಬೀಗ್ರ, ಅವ ಕೈ ಹಿಡ್ಕೊಂಡ್ ಹಚ್ಚೇನ್ರಿ, ನಾ ಹಚ್ಚಿಲ್ಲ ಅವನಿಗೆ.
ಅವನಿಗೆ ತಿಳಿಯಂಗಿಲ್ಲ, ಸಣ್ಣವದ, ನಿಮಗೂ ತಿಳಿಯಂಗಿಲ್ಲನ್ರಿ?
ಏ ಏನಾಗೈತೆ ಹೇಳು, ಕರೆಕ್ಟಾಗಿ ಹೇಳು.
ಇವಂದೇ ತಪ್ಪ್ರಿ, ಇವಂದೇ.
ಅವನ್ ಏ ಅಳಬೇಡ ಹೇಳು, ಅವ್ನ ಕೈಯಾರ ಕಾಲಾರ ಮುರಿದು ಕಳಿಸ್ತೀನಿ ನಾನು.
ಏ ಒಂದೇ ಒಂದ್ ಮಾತಾಡಿದ್ಯಾ ಹೇಳ್ತೋಣ ನಾವು ನೆಕ್ಸ್ಟ್ ಟೈಮ್ ಎಲ್ಲಿ
ಆ ಹುಡುಗನ ಕೈ ಮುರಿದಲ್ಲ, ಮತ್ತೆ ಬಾಯ್ ಮಾಡ್ತೀರ ಇಲ್ಲಿ ಬಂದೆ?
ಹಾ
ಅಲ್ರಿ ಬೀಗ್ರ, ಬುದ್ಧಿ ಐತಿಲ್ಲ ನಿಮಗ.
ಏ ನನಗೆ ಬುದ್ಧಿ ಅಂತ ಕೇಳ್ತಲ್ಲೋ, ನನ್ನ ಮಗನ ಕೈ ಮುರಿದು ಕಳ್ಸಿ
ಸುಮ್ರು ಅಣ್ಣ.
ಈಗ
ಮತ್ ಬಂದು ಒದಾಡಕತ್ತೀರಿ ಮನಿ ಬೇಲಿ ಬಂದು.
ಈಗ ಹಬ್ಬ ಮುಗಿದ್ 2 ದಿನ ಐತ್ರಿ, ಮಗಳನ್ನ ಕಳ್ಸುದ್ ಐತೆ ಇಲ್ಲೇ ಇಡಾಕ್ ಮದ್ವೆ ಆಗ್ಯಾಳಾಕಿ.
ಒಂದ್ ವಾರ ಆಯ್ತು. ನೀ ಕುಡಿಯೋದ್ ಬಿಡು, ಕುಡಿಯೋದ್ ಬಿಡು.
ಇರ್ಲಿ ತಗೋ, ಇನ್ನೊಂದ್ 15 ದಿವ್ಸ
ಕುಡಿದ್ ಬಿಡ ಲೋಪ, ಮಗಳ ಮನಿಗ್ ಕಳ್ಸ್ ಮೊದಲ.
ಏ ಕಳಿಸ್ತದ ಏನ್ ಕುಡ್ಕೊಂಡೆ ಬರ್ತಿಲ್ಲ ಯಾವಲ್ಲ ಕರಿಯಾಕ?
ಮತ್ ಮಗಳ್ ಕಳ್ಸಿ ಹಿಂಗೆ ಬರಲ್ಲ ನಾನು.
ನೀ ಕುಡಿಯೋದ್ ಬಿಟ್ಟು ಬಂದ್ ಕೇಳು.
ನಾ ನೀ ಕಳ್ಸುವ ಮರ ನನ್ನ ಹೆಂಡ್ತಿನ ಸೀದಾ ಹಬ್ಬ 2 ದಿನ ಇದ್ಲು ಬಂದ್ ಸೀದಾ ಕಳ ವಾರ ಗಟ್ಲೆ ಹಬ್ಬ ಮಾಡ್ತೀನಿ ನೀವು.
ಏ ಮಾಡ್ತೀವಣ ತಿಂಗಳಗಟ್ಲೆ, ನೀ ಕುಡಿಯೋದ್ ಬಿಡು.
ಇರ್ಲಿ, ನಮ್ಮ ಮಗಳು ನಮ್ಮ ಮನ್ಯಾಗ ಇರ್ಲಿ ತಗೋ.
ಹೆಂಗ್ರಿ
ನಮ್ಮ ಮನ್ಯಾಗ ಇರ್ಲಿ ತಗೋ, ಇನ್ನೊಂದ್ 8 ದಿನ ಬರ್ತಾಳ ನನ್ನ ಮಗಳು. ಏನು ವಜ್ಜ ನಮಗೇನು? ಕುಡಿದ್ ಬಡ್ಲ, ಕುಡಿದ್ ಬಿಡು, ಕುಡಿದಿಟ್ಟು ಸಂಸಾರ ಮಾಡೋದು ಕಲಿ ಚೆನ್ನಾಗಿ.
ಈಗ ಆಕಿನ ನಾನು ಕೂಡ ಏಯ್ ಸುಮ್ಮಂದ್ರ ಸುಮ್ಮಂದ್ರ ಗೊತ್ತದ ಏನ್ ಮರ್ಯಾದೆ ಕೊಟ್ರಿ?
ನೀ ಯಾವ ಸಂಸಾರ ಮಾಡೋ, ನೀ ಯಾವ ಸಂಸಾರ ಮಾಡೋ? ಏ ಮಳೆ ಆತೇಳಿ ಮರ್ಯಾದೆ ಕೊಟ್ರ ಮತ್ತ ಕುಡ್ದೆ ಬರ್ತಾನ.
ನಾನು ಮಾವತ್ ಮರ್ಯಾದೆ ಕೊಟ್ಟು ಮಾತಾಡತ್ತೀನಿ.
ಇನ್ನೊಂದ್ 8 ದಿನ ಎದ್ದು ಬರ್ತಾಳ ತಗೋ.
ನನಗ ಆಯ್ತ್ರಿ, ನಿಮ್ಮ ಮಗಳು ಬ್ಯಾಡ ನನಗ, ಇಲ್ಲೇ ಇಟ್ಕೋರಿ.
ಯಾಕ? ಹಾ,
ನಿಮ್ಮ ಈಕಿ ತಂಗಿ ಕಳ್ಸ್ರಿ ಕಿರಿ.
ಏಯ್ ಏನ್ ಕಬರ್ ಗಿಬರ್ ಹರಿಯಾನಲ್ಲ ನೀನು?
ಮತ್ತೇನ್ ಕಬ್ರಿ ಗಿಬ್ರಿ ಯಾರು ಇಲ್ಲ, ಕಳಿಸ್ಬೇಕಿಲ್ಲ ಹಬ್ಬ ಮುಗ್ಯಾನ.
ಹಾ ಕುಡ್ದು ಬಂದ ಕೇಸಿನ ದಾನಿ ಮಾಡ್ತಾನ.
ಅಲ್ಲಿ ಯಾರು ನೀ ಬಂದ್ ಮಾಡಿ ಹಾಕ್ತೇನ ಅಲ್ಲಿ?
ಏ ಹೋಗ ಕಳ್ಸದ್ ಹೋಗ, ಕುಡಿಯೋದ್ ಬಿಟ್ಟು ಬಾ ಹೋಗ.
ಏನ್ ಕಳ್ಸದ ಒಂದ್ ವಾರಗಟ್ಲೆ? ಏನ್ ವಾರಗಟ್ಲೆ ಏನ್ ತಿನ್ಬೇಕು ನಾವಲ್ಲಿ?
ಏ ನಾ ತಿಂಗಳ ಇಟ್ಕೋತೇವ ನಮ್ಮ ಮಕ್ಕಳು ನಾವು ಕಡದ್ ಕಳ್ಸದ್ ನೋಡ.
ಏನ್ ತಿಂಗಳ ಬುದ್ಧ ಒಂದೊಂದ್ ವಾರಗಟ್ಲೆ ಏನ್ ತಿನ್ಬೇಕಲ್ಲ ನಾವಲ್ಲಿ?
ನಾ ಬರುದಿಲ್ಲ, ಓಡ್ಲತ್ತಿನ.
ಯಾಕೆ ಬರುದಿಲ್ಲ ತಿಂಡೇನ?
ಹಾ ಬರುದಿಲ್ಲ. ಹಾ
ಕಳ್ಸ್ರಿ ಕಳ್ಸ್ರಿ.
ಏಯ್
ಏ ನೀವು ಬರ್ರಿ ಹತ್ತೀರ ಹಂಗಂದ್ರ.
ಇದ್ದು ಒಂದ್ ಮಗಳಿಗೆ ಕೊಟ್ಟಿದ ಚೆನ್ನಾಗಿ ಸಂಸಾರ
ಇವಂಗೆ
ಕಳ್ಸ್ಬಿಡ್ರಿ ಅಣ್ಣ, ಕಳ್ಸ್ಬಿಡ್ರಿ,
ಮಾಡಕ್ ಆಗೋಲ್ಲ.
ಇವಂಗ ಏನ್ ಬಂದದ ಇವನಿಗೆ?
ಸಣ್ಣ ಮಗಳು ಬೇಕನ?
ಏಟ್ ಕುಡ್ದು ಬಂದನ?
ಕಳ್ಸ್ಬಿಡ್ರಿ ಯಾರು.
ಓ ಕಡ್ಲಿ ಗಿಡ್ಲಿ ತಂಬ ಒಂದ್ ಮಾಡ್ತೀನಿ ಅವನು.
ಮನಿಗ್ ಬಂದ್ ಬೀಗರಿಗೆ ಒಳಗ್ ಬಾ ಅನ್ನೋ ಕಿಮ್ಮತ್ತಿಲ್ಲ.
ನಿನ್ನಿಂದ ನೋಡ ಅವ್ನಿಗೆ ಕೆಟ್ಟಿದ್ದು.
ಏ ಏ ಮಾಡ್ಕೊಂಡ್ ತಿನ್ನೋಗ, ಮಾಡ್ಕೊಂಡ್ ತಿನ್ನೋಗ.
ಬೀಳ್ತಾನೆ ನೋಡು.
ಏ ಬಿಡು, ಅವಂಗೆ ಯಾಕೆ ಎತ್ತಕೋತಿ?
ನನ್ ಕೈಲಿ ಆಗುದಿಲ್ಲ, ನಾ ಬರುದಿಲ್ಲ.
ಸಾಕಾಗೈತಿ.
ತಡಿಯ, ಏಯ್ ಕುಡಿದಿರೇನ್ರಿ? ಕುಡ್ದು ಮಾತಾಡತ್ತಿ ಏನು ಕೂಡ
ಏ ನಿನಗೆ ನಿಂದ್ರಾಕ್ ಬರೋಲ್ದು, ನಮ್ ಕುಡ್ದಿ ಅಂತೆ.
ನೀನ್ ಮನ್ಯಾಗ ಬಂದ್ ಚಾಕ್ರಿ ಮಾಡ್ಬೇಕೇನ? ನಿನ್ ಮನ್ಯಾಗ ಬಂದು ಹಾ ನಿನ್ ಮನೆ 24 ಗಂಟೆ ಚಾಕ್ರಿ ಮಾಡ್ಬೇಕೇನ್ ನಾನು?
ಯಾರು? ಹಾ ಮತ್ತೆ ಎದಕ್ ಮದ್ವೆ ಆಗಿನ ನೀನು?
ಎದಕ್ ಮದ್ವೆ ಆಗೀನಿ? ನನಗೂ ಬೇಕಪ್ಪ, ನನಗೂ ರಿಕ್ವೈರ್ಮೆಂಟ್ ಬೇಕು.
ಎದಕ್ಕಾಗಿ
ಏ ಸರಿ ಬಿಡು ಬಿಡು ಬಿಡ ಕಡೆ ಬಿಡು. ಏ ಏನದ ತೀರಾ ಕುಡ್ಕುಡ್ದು ಅಡ್ಡಾಡ್ದ.
ಯಾಕ್ರಿ ಹತ್ತೀರ? ದಾರು ಕುಡ್ದಿರಿ ನೀವು?
ಹಾ, ನಾನ ಕುಡ್ದು ಹಿಂಗ್ ಅಡ್ಡಾಡತ್ತೀನಿ ನೋಡು.
ಈಗ ಕಳ್ಸಂಗಿಲ್ರಿ ನಾವು.
ಕಳ್ಸೋದಿಲ್ಲ.
ಕಳ್ಸೋದಲ್ಲ ಕಳ್ಸೋದಲ್ಲ.
ಬರುದಿಲ್ಲ.
ಕುಡಿಯೋದ್ ಬಿಟ್ಟು ಬಂದು ಕೇಳಿದ್ರೆ ಕಳಿಸ್ತೈತಿ, ಇಲ್ಲಾಂದ್ರೆ ಕಳ್ಸಲ್ಲ.
ಏ ಮಾವ ಯಾರು ಕುಡ್ದಾರ್ರಿ? ಯಾರು ಕುಡ್ದಾರ?
ಈಗ ನೀ ಕುಡ್ದಿಲ್ಲ ನೀ?
ಏ ಹೋರಿ, ಏನು ಮಾತಾಡ್ತೀರಿ?
ಬಿಡು ಬಿಡು. ಏ
ಕಳ್ಸ್ರಿ ಕಳ್ಸ್ರಿ.
ಹಳೆ ಅದೇ ತಳಿ ಇಲ್ಲಿ ಜಾಗಾರ ಕೊಟ್ಟೆ
ನೀ ಕರ್ಕೊಂಡು ಹೋಗ, ಯಾವ ಕರ್ಕೊಂಬಂದಿ, ಹೆಂಗ್
ಆಯ್ತು ರೀ,
ನಿಂದ್ರಲಕ.
ಕರ್ಕೊಂಬಂದಿ ಹಂಗ ಕರ್ಕೊಂಡು ಹೋಗ.
ಏನಿಲ್ರಿ, ಇವತ್ತಿಂದ ಕುಡಿಯಲ್ಲಲ್ರಿ,
ಹಾ, ಹಳೆ ಅದೇ ಇಲ್ಲಿ ತಂದು ಇಟ್ಟಿದಿ.
ಬ್ಯಾಡ ಬೇಡ, ನೀ ಬಿಟ್ಟು ಬಾ.
ನಾಳೆಯಿಂದ ಕುಡಿಯಂಗಿಲ್ರಿ ನಾನು.
ಕಿರಿ ಕಿರಿ ನಿನ್ನೇನ್ ಕಿರಿ, ನಾ ಬರುದಿಲ್ಲ ಅಂತ ಹೇಳಿಲ್ಲ, ನಾ ಬರುದಿಲ್ಲ,
ಯಾಕೆ ಬರುದಿಲ್ರಿ?
ಹ್ಞೂ ಆಯ್ತು, ಬರುದಿಲ್ಲ
ಆಗುದಿಲ್ಲ.
ಯಾಕೆ ಬರಂಗಿಲ್ರಿ?
ಏ ಹೊಡಿದ್ ಬಡಿದ್ ಇಟ್ಕೋಬೇಡ ನೀ, ಹೇಳ್ತೀನ ಮತ್ ನೋಡ್, ಮತ್ ಹೇಳ್ತೀನಿ.
ನೀ ಹೊಡೆಯೋದು ಬಡೋದು ಹಿಡ್ಕೊಬೇಡ ನೀನ.
ಯಾಕ್ರಿ?
ಏ
ಏ ಇದು ನನ್ನ ಏರಿಯಾ, ಇದು ನನ್ನ ಜಾಗ.
ಹಾ,
ನೀ ಇಲ್ಲಿಂದ ಹೋಗ್ಬೇಕಂದ್ರ ದೋಸ್ತ ಹಾ
ಇಷ್ಟು ನಿಂತಿದ್ದ ದೊಡ್ಡದು ನೀನು.
ಇದು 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 ನನ್ನ ಮಗಳ ಗೊತ್ತ.
ವಿಚಾರ ಮಾಡಿ ಮಾತಾಡು, ವಿಚಾರ ಮಾಡಿ.
ಕುಡ್ದು ಕುಡ್ದು ಲಿವರ್ ಎಲ್ಲ ಬಾವು ಬಂದವ್, ಬಾವು ಬೇಕಾಗೈತೆ ಮಾರಿನದು. ಡಾಕ್ಟ್ರು ಕುಡಿಬೇಡ ಅಂದಾರ. ಈ ಜೋಕುಮಾರ್ ನೋಡ 24 ಗಂಟೆ ಹುಚ್ಚಿ ಕುಡ್ಕೊಂಡೇ ಬರ್ತಾರ ಮನೆಗೆ.
ಹೇಳಿನ್ರಿ ಅತ್ಯಾರ, ನಾ ಕುಡಿಯಂಗಿಲ್ರಿ.
ನಾ ಅತ್ತೆ ಅಲ್ಲ,
ಓ ಯಾರಿಗತ್ತೆ ಅಂತ ನೋಡು.
ಗೊತ್ತಿಲ್ಲ ಅವನಿಗೆ ಏನು ಮಾತಾಡ್ಲತ್ತೇನೋ, ಅವನಿಗೆ ಅರುಣ ಇಲ್ಲ ಅವನಿಗೆ.
ನನಗೆ ಅತ್ತೆ ಅಂತಾನ, ನನ್ನ ತಂಗಿಗೆ ಹೆಂಡ್ತಿ ಅಂತಾನ.
ನಿನಗೆ ಹೇಳ್ತೇನೋ ಅವನಿಗೆ ಒಂದ್ಸರಿ ನೀರು ಸುದ್ದ ಕೊಡಬೇಡ ನೀನು.
ನಾ ಹೊಟ್ಟೆ ಹೋಗುದಿಲ್ಲವ, ನನಗ ಜಾಸ್ತಿ ನನಗೆ ಆಗುದಿಲ್ಲ, ನನಗ ಮಿಕ್ಕೈತ್, ನನಗ
ಹಾ
ಹೋಗ್ಬೇಡಕ್ಕ, ನೀ ಇಲ್ಲೇ ಇರು.
ಆಗುದಿಲ್ಲ.
ಸಕ್ಕುಬಾಯಿ ಸಕ್ಕುಬಾಯಿ ಸಕ್ಕು, ನಿನ್ ಬಿಟ್ರೆ ಯಾರದ್ರ ನಾನು?
ರಗಡ ಮಂದಿ ಅದಾರ ನಡಿ.
ಊರೆಲ್ಲ ಅಲ್ಲೇ ಅದ ನಿನ್ನ ದೋಸ್ತ ಅದನ್ನಲ್ಲ ಸಾಕು.
ಹಾ
ಅಲ್ರಿ, ಸಂಸಾರ ಮಾಡಕ್ಕೆ ಹೆಂಡ್ತಿ ಬೇಕಲ್ರಿ, ಅವ್ರು ತೊಂದು ಏನು ಮಾಡಲಿ ನಾನು?
ಹಾಂ, ಕುಡ್ದು ಅಡ್ಡಾಡ ಸಂಸಾರ ಆಕತೇನ?
ರಿಪೋರ್ಟ್ ಬಂದದ್ರಿ, ಲಿವರ ಬಾವು ಬಂದದ ಹೇಳ್ಯಾರ. ನಾ ಅಂತೂ ಕುಡಿದು ಬಿಟ್ಟಿನಿ ರೀ. ಸುಮ್ಮ ಈಕೆ ಬರ್ಲಾರಕ್ಕೆ ನನಗೆ ಟೆನ್ಷನ್ ಆಗಿ ಕನಸಿನಾಗೆಲ್ಲ ಬರ್ತಿದ್ದಲ್ರಿ, ಅದಕ್ಕೆ ಕುಡ್ದು ನಾನು ಆಕೆ ನಟ್ ಪ್ರೀತಿ ಮಾಡ್ತೀನಿ ನಾನು. ಅದಕ್ಕೆ ನಾ ಬಂದೀನಿ ಇಲ್ಲಿ.
ಮನಿ ಬಡ್ಕೋಬೇಕ
ಹೇಳ್ತೀನಿ ಬೀಗ್ರ, ತಪ್ಪು ತಿಳ್ಕೊಬೇಡ್ರಿ, ನಾ ಕುಡಿದು ಬಿಡ್ತೀನಿ ರೀ, ನಾಳೆ ಅಂದ್ ಬಿಡ್ತೀನಿ ರೀ. ಲಿವರ್ ಬಾವು ಬಂದ್ರೆ ನನಗೆ ಯಾವ್ದು ಅಲ್ಲ, ನನ್ನ ಆರೋಗ್ಯಕ್ಕೆ ತೊಂದರೆ ಕೂಡ ಆತಂದು ಬಿಟ್ಟು ಬಿಡ್ತೀನಿ ರೀ.
ಅಲ್ರಿ ಎಳೆದವ್ರ, ಇಷ್ಟೆಲ್ಲ ಶಾಣೆ ಅದಿರಿ, ಎಲ್ಲ ತಿಳಿದವ್ರ ಅದಿರಿ, ಮತ್ತೆ ಕುಡಿತೀರಂದ್ರೆ ಹೆಂಗ್ರಿ ಎಳೆದವ್ರ?
ಏ ಇಲ್ಲಿ ಬಿಟ್ಟಿನಿ ರೀ ಮಾಮಾರ, ಬಿಟ್ಟಿನಿ ರೀ ನಾನು.
ಚಂದಾಗ ಮಾಡ್ಕೊಂಡ್ ತಿನ್ರಿ, ನಮ್ಮ ಹೆಸರು ತೊಂಬರ್ರಿ, ನೀವು ಚಂದಿರಿ.
ಇಲ್ಲಿಗೆ ನಾಶ ನಿನ್ನ ಹೆಸ್ರಾಗ ತರಲ್ರಿ ನಾನು.
ಹಾಂ, ಮಗಳ ಜೀವನ ಸಣ್ಣ ಮಾಡಬೇಡ್ರಿಪ್ಪ. ಮತ್ತೆ ಹೇಳ್ತೀನಿ ಕೇಳ್ರಿ, ನಿಮ್ಗೆ ಯಾವಾಗ ಬರ್ತೀರಿ ಕುಡ್ದೇ ಬರ್ತೀರಿ ನೀವು.
ಅದೇ ಆಕಿನ ಜೀವ ಯಾಕೆ ಸಣ್ಣ ಮಾಡ್ರಿ?
ಅವ್ನ ಚಿಂತ್ಯಾಗ ಮಗಳು ಸೊರಗಿ ಸೊರಗಿ ಚಿಂತೆ ಮಾಡಿ ಮಾಡಿ ಹೆಂಗಾಗೈತಿ
ಸರಿ ಅಲ್ರಿ.
ಹ್ಞೂ, ಹೆಂಗೆ ನನ್ನ ಮಗಳು ಹೆಂಗಿದ್ಳು ಹೆಂಗ ಹೇಳಿ ನೋಡಪ್ಪ,
ನೋಡು.
ಯಾವ ಬಾಯಿಲೆ ಸ್ವರ್ಗ್ಯಾಳ ಸ್ವರ್ಗ್ಯಾಳ ಅಂತೀರಿ? ಕೆಂಪು ಸೀರೆ ಉಟ್ಕೊಂಡ್ರೆ HP cylinder ಕಂಡಂಗೆ ಕಾಣ್ತಾರೆ ಗ್ಯಾಸಿಂದು, ನೀಲಿ ಸಿಲಿಂಡ್ರ್ ದೊಡ್ಡ ಸಿಲಿಂಡ್ರ್ ಕಂಡಂಗೆ ಕಾಣ್ತಾರೆ. ಸ್ವರ್ಗ್ಯಾಳ್ರಿ ಆಕಿ.
ನೀನೇನು ಹಳದಿ ಟೀ ಶರ್ಟ್ ಉಟ್ಕೊಂಡ್ರೆ ಸಿಂಟ್ಯಾಕ್ಸ್ ಕಣ ಕಾಣ್ತಿ.
ಏನು ನಾ ಎಲ್ಲಿ
ಹಾ
ಹೆಂಗಿತ್ತು ನನ್ನ ಮಗಳು ಮೊದ್ಲು?
ಸ್ವರ್ಗಿನ ಅಂತ ಹೇಳೀನಿ ರೀ?
ಯಪ್ಪಾಗ ಆ್ಯಪಲ್ ಆಗೈತೆ ಆ್ಯಪಲ್.
ಹೆಂಗಿದ್ಳು ನನ್ನ ಮಗಳ ಫೋಟೋ ನೋಡು, ಮದುವೆ ಆಗಿನ ಫೋಟೋ ಅವ್ರ.
ನೋಡು, ನಮ್ಮ ಮನೆಗ ಕೊಡ ತಗೊಳೋ ಹುಡುಗಿ ಅದಾಳ, ನೀ ಬಂದಿಲ್ಲ ಮನೆ ಮುಂದೆ ಹೈಡ್ರಾಮಾ ಮಾಡ್ಬೇಡ.
ಬಾರೋ ನೀ ಕುಂದ್ರ ಬಾರು, ಈ ಕಡೆ ಬಾ, ಕುಂದ್ರ ಬಾ ನೀನು.
ನಿನ್ನ ಚಟ ಒಂದೇ ನೋಡ್ತಿಲ್ಲೋ ನೀ.
ಏ ಬಾ
ಬಾರಪ್ಪ ಜೋಡ್ ಬಾ, ನೀ ಬಿಡ್ಬೇಡ ಹಂಗ ಬಾ ಕುಂದ್ರು.
ಕುಂದ್ರಬೇಕು ಕುಂದ್ರು.
ಕುಂದ್ರ ಬಾ. ನಮಗೆ ಮರ್ಯಾದೆ ಕೊಡ್ರಿ, ಬಂದವ್ರಿಗೆ ಮರ್ಯಾದೆ ಕೊಡ್ರಿ ಮಕ್ಕಳು.
ನಿನ್ ಸವಾಸ ಮಾಡಿ ನನ್ನ ಗಂಡ ಹಾಳದ, ಇಲ್ಲಾಂದ್ರೆ ನನ್ನ ಗಂಡ ಹೆಂಗಿರ್ತಿದ್ದ.
ಹಂಗೆಲ್ಲ ಮಾತಾಡ್ಬಾರ್ದು ಮಂದಿಗೆ. ಒಂದು ವಾರ ಮನ್ಯಾಗ ಇಲ್ಲಿ ಏಟ್ ಸಹಾಯ ಮಾಡ್ಯಾನ ಗೊತ್ತ ಹುಡುಗ, ಮೆಂಟಲಿ ಫಿಸಿಕಲಿ ಎಮೋಷನಲ್ಲಿ. ಬರಪ್ಪಿ ಇಲ್ಲಿ ಬ್ಯಾಲ್ ಬಿಡಿ, ಬ್ಯಾಡ ಸರಿ ಇಲ್ಲ.
ಮತ್ತೆ ಅವನ ಜೋಡಿ ಸಂಸಾರ ಮಾಡೋಗು.
ಆಕೆ
ಕಳ್ಸ ಅವನ ಜೋಡಿನ.
ಸಹಾಯ ಮಾಡ್ಯಾನಂದ ಸಂಸಾರ ಮಾಡ್ಯಾನ ಅಂತ ಹೇಳಿಲ್ಲ ನಾನು.
ಅದೇ ಅದೇ ನೀನು ಕುಡಿಸ್ತಾರ ಅವರು ಸಹಾಯ ಮಾಡ್ದಂಗೆ ನೀನು.
ಹಾಂ, ಭಾಳ ಚಲೋ ಅವ್ರು.
ಬಿಡ್ರಿ ಮಾಮಾರ್ ಬಿಡ್ರಿ, ಇದೇ ಮಾತಾಡ್ತೀರಿ, ಬರೇ ಕುಡಿತಾನ, ಬೇರೆ ಮಾತಾಡ್ರಿ.
ಓ ಪಾಳ್ಯದವ್ರು ಬರೇ ಇದೇ ಹೇಳ್ತೀನಿ.
ಹಳ್ಯಾಗ ಏನ್ರ ಅಡಿಗೆ ಮಾಡಿ ತಿನ್ಸೋದು ಮಾತಾಡ್ರಿ, ಬರೇ ಕುಡಿತಾನ ಕುಡಿತಾನ ಅಂತ ಬಿಟ್ಟು ಬೇರೆ ಮಾತಾಡ್ರಿ. ನಿಮ್ಮ ಟೆನ್ಷನ್ಗೆ ನೋಡಿ ಹೋರಿ ಒಳಗೆ ಹೋರಿ ಹೋರಿ.
ಆಯ್ತಳಪ್ಪ, ಆಯ್ತು, ಚಂದಿರು. ನಡ್ರಿ ಒಳಗೆ ನಡ್ರಿ, ಒಳಗೆ ನಡ್ರಿ.
ಬರೇ ಮಾತೇ ಕೇಳ್ಬೇಕು ಬೀಗರ್, ಬರೇ ಮಾತೆ ಮಾತೆಗೆ.
ಒಂದ್ 20,000 20,000
ತಡಿ ಹೋಮರ, ಇವತ್ತಿಲ್ಲ ವಸ್ತಿ ರೂಮು.
ಹಾಯ್ ರೀ, ಒಬ್ರು ಹೇಳತ್ತಿರಲ್ಲ,
ಮತ್ತೆ ಯಾರಿಗೆ ಕರ್ಕೊಂಡ್ ಆಡ್ಬೇಕ್ರಿ?
ಕರಿಬೇಕಿಲ್ರಿ, ನಾ ಖಾಲಿನೇ ಇದೀನಿ.
ಏ ಬ್ಯಾಡ್ರಿ.
ತೂಗ್ಲ್ರಿ?
ಏ ನಮ್ಮ ಅಕ್ಕ ಬೈತಾಳ ಹೋಗ್ರಿ.
ತೂಗ್ತೀನಿ ನೋಡ್ರಿ ಈಗ.
ಏ ಇಲ್ಲ, ಇಲ್ಲಿ ಹಿಡಿಬೇಡ್ರಿ, ಇಲ್ಲಿ ಹಿಡೀರಿ. ನೀವೇನು ಹಿಡಿಯಕ್ ಬಂದ್ರ ನನಗ ಹಿಡಿತಿರ್ಲ.
ಇಲ್ರಿ, ಅದು
ಸಾಕಷ್ಟು ಹೋಗ್ರಿ. ಯವ್ವ ಯವ್ವ ಅಂಜಕ್ ಬರ್ತೈತ್ರಿ ನನಗ.
ಮದುವೆ ಆಗ್ಯದೇನ್ರಿ ನಿಮ್ದು?
ಮದ್ವಿ ಏನೋ ಆಗಿಲ್ರಿ.
ಏ ಗಂಡ ಅದೇನಲ್ರಿ, ನಾನೇ ನೋಡ್ತೀರ.
ಏನ್ರಿ?
ಇದು ಏನಿಲ್ಲ ರೀ, ನಾನು ಬಾಜು ಕೂತ ಚಂದ ಅದ ನೋಡ್ರಿ.
ಏ ಬ್ಯಾಡ್ರಿ.
ಹೇ ಹೇ, ಅದೊಂದು ಕೈ ಮುರಿದಟ್ ನಡಿಯಲ್ಲ ನಡಿ.
ಏ ಸರಿ, ನಿನಗ್ ಬಡಿತೈತೆ, ಕೈ ಬ್ಯಾನೈತ್ ಸರಿ, ನೀ ಆಡ್ಬೇಡ.
ಸರಿ ಸರಿ, ಅಲ್ಲಿ ನಾನು ಇಲ್ಲಿ ನಾ ಇಲ್ಲಿ ಮುಂದೆ ಕುಂದಿರ್ತೀನಿ, ನೀ ತಳ ಹಿಂಗೆ ತಳಲ್ಲ, ಹಿಂದೆ ಬಂದ್ರೆ ತಳ ಒಂದು ಕೈಲಿ ಹಿಂಗೆ ತಳ ಆಡ ಸರಿ ಅಂಶ.
ನಾನು ಆಡ್ತೀನಿ.
ಫೋನ್ ಮಾಡ್ಯಾನ ಅವ್ರಿಗೆ.
ಬರ್ತಂತಡಿ ಕರ್ಕೊಂಡು ಹೋಗಂತ. ಬಟ್ಟೆ ಬಿಚ್ಚಿದ ಹಾಕೋ.
ಒಟ್ರು ಹೋಗು ಅದಕ್ಕೊಂದು ಅದು ಹಾಕೋದೆ.
ಹಾಂ.
ಏ ಅವು ಏನ್ರ ಕೊಡು.
ಇಲ್ಲೇ ಮಕ್ಕಳದ ಏನಣ್ಣ ಮತ್ತ?
ನಾಳೆ ಹೋಗು ಮೊಮ್ಮರ ಬಾ.
ನಾ ಓದ್ತೀನಪ್ಪ, ನಮ್ಮ ಮನೆ ಬೈತಾರ.
ಏ
ಇಲ್ಲ ಇಲ್ಲ, ಓದ್ತೀನ.
ನೀ ಹೋಗು, ನಾನು ಕರ್ಕೊಂಬರ್ತೀನಿ.
ಏ ಅವಂಗೂ ಲುಂಗಿ ಚಾಟಿ ತಂದು ಕೊಡು.
ನಿನ್ನ ಇದ್ರ ಕೊಡು.
ಏ ಬ್ಯಾಡ ಬ್ಯಾಡ ಅಣ್ಣ, ಬ್ಯಾಡ.
ಯಾಕ ಇದ್ರ ಮ್ಯಾಗ ಇರ್ತೀಯ?
ಹ್ಞೂ, ಬ್ಯಾಡ ಅಣ್ಣ, ಏನು ಬ್ಯಾಡ. ಹಾಂ, ಹೋಗಿ ನೋಡಿ ಅಣ್ಣ, 20,000 ರೂಪಾಯಿ ಇಸ್ಕೊಡು ಅಣ್ಣ.
ಏ ಹೆಸರು ಕೊಡ ತಡೆ, ಬಂದೆ ತೋರು.
ಏ, ನಾಳೆ ಮುಂಜಾನೆ ಸಂಘ ತುಂಬ ಕೊಡೋಣ.
ತುಂಬ ಆಗತ್ತೆ ತಡಿ ಒಮ್ಮರ.
ನಾ ಊಟ ಮಾಡಿಸ್ತು ತಗೋಣ.
ಏ ಹೇಳ ಮಾಡ್ತಾರತ್ ಬಾ.
ಊಟ ಇಲ್ಲ, ಚಾ ಇಲ್ಲ, ಏನು?
ಬಾ ಕುಂದ್ರು ಬಾ.
ಯಾವಾಗ ಹೋಗುದು?
ಹೋಗು ಹೋಗು.
ನನ್ನ ಪರ್ಫ್ಯೂಮ್ ಐತೆ.
ಮಸ್ತ್ ಐತಿಪ್ಪ ಮಸ್ತ್. ಏ ಹಳೆ ಸ್ವಲ್ಪ ಕುಡಿಯಾಕ ನೀರು ತೊಂಬರ ಹಳೆ ಟವಲ್ ಸುಮ್ಮನೆ ಹೇಳ. ಅಲ್ಲೇ ಏನು ಹೊಳೆ ಇದು? ಹ್ಯಾಂಗ ಹೊಳೆ ಏನಿದು ಒಳಗೆ ಹಾಕೊಂಡಿಲ್ಲ? ಆ ಏ ಈಗಿನ ಬಾಯಿಲಿ ಅತ್ತೆರಿ ಅತ್ತೆರಿ ಹಂಗೆ ಸುತ್ಕೊಳಕ್ ಹೋಗಲ್ಲ.
ತಡಿ ತಡಿ.
ಏನಪ್ಪ ಅಳೆ, ಏನ್ ಮಾಡಾತಿ?
ಏನ ಹಾಕಿರಲ್ರಿ ಪ್ಯಾಂಪರ್ಸ್ ಅವನಿಗೆ?
ಅದು ಒಂದು ಬಿಚ್ಚಿ ನೋಡೇ ಬಿಟ್ಟೇನಿ. ನಿನ್ ಕೈನ ಸುಮ್ ಕುಂದ್ರದಲ್ಲಿ ತಗೊಂಡ್ ನೀನು.
ಇಲ್ರಿ, ನೀರು ತೊಗೊಂಬಂದರೆ ಟಾವೆಲ್ ಜರ್ದು ಬಿಡ್ತು.
ಅದು ಕೈ ಇಟ್ಟು ಕಳೆದಿಟ್ಟಿದೆ ಹುಡುಗ ಏನ್ ಮಾಡ್ಬೇಕು?
ಲೋಕದರ್ಶನ
ಅದು ಲುಂಗಿ ಸುತ್ಕೊಂಡೈತೆ, ಅದೊಂದು ಕಳೆದು ಬಿಟ್ಟಿ.
ಅಲ್ರಿ. ಏನಾಗ್ಯದ್ರಿ ಈಗ? ಅದಕ್ಕೆ ಹಂಗೆ ಹಾಕಿರಿ ಪ್ಯಾಂಪರ್ಸ್
ಸಣ್ಣ ಅದ ನಾಳಿನ, ನಿನ್ನಾಡ್ ದೊಡ್ಡವ ಆಗಿಲ್ಲ ಅವ.
ಅಂದ್ರೆ ಎಲ್ಲ ಅಲ್ಲೇ ಏನ್ರಿ? ಅದ್ರ ಸಲ ಹಾಸಿಗೆ ಹುಚ್ಚೆ ಹೋಗತ್ತೇನ?
ನಿನ್ನ
ಆಯ್ತು ತಡ್ರಿ, ಹೋಗಪ್ಪ ಒಳಗೋಗು, ನೀರು ತೊಂಬಾಳ. ಅದೇ ಒಂದು ಚರಿಗೆ ನೀರು ತೊಗೊಂಬಂದ್ರೆ ಹಳ್ಯಾಗ ಹೋಗಪ್ಪ, ಒಂದು ಚರಿ ನೀರು ತೊಂಬ.
ಪಾಪ ಬಾ, ಮತ್ತೇನ್ರ ಮಾಡ್ದಾನ ಅವ್ನ ಜೋಡಿ ಬೆನ್ನ ಹತ್ತಬೇಡ ನೀ, ನಡಿ ಒಳಗ.
ನಾ ಏನು ಮಾಡ್ರಿ, ಡೈಪರ್ ಹಾಕೊಂಡು ಓಡಾಡಕತ್ತಾನ ಅವನು.
ಏನು ಮಳೆ?
ಈ ಕಂಪ್ನಿ ಹಾಕೋಬಾಡ್ಲೆ, ಬೇರೆ ಕಂಪ್ನಿ ಚಲೋ ಬರ್ತೊಂಡ ಹಾಕೋವು.
ನಿನಗೆ ಹೆಂಗೆ ಗೊತ್ತಣ್ಣ?
ನಾನು ಹಾಕಿನಪ್ಪ.
ಹಾಂ
ಮತ್ತು ಬೀರ್ ಕುಡ್ದಾಗ ರಾತ್ರಿ ಹೇಳಕ್ಕೆ ಬ್ಯಾಸರ ನನಗೆ, ಕೆಟ್ಟ ಬ್ಯಾಸರ ಹಾಕಂದ ನನಗೆ.
ಹಾಂ, ನೀನು ಹಾಕೊಂಡೇನು?
ಎಲ್ಲಿ ಏ ಐತೆ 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 ಅದು ಬ್ರ್ಯಾಂಡ್ ಹೇಳ್ತೀನಿ ಹೇಳಿ ನಿನಗೆ, ಹಂಗೆ ನೋಡ್ಬಾರ್ದು.
ಯಾರ್ದು ಐತಿ? ಅವಾಗ ಹೇಳ್ಬೇಕಿಲ್ಲ ಮುಂಜಾನೆ.
ಅವೆಲ್ಲ ಇರ್ತಾವೆ ನಿಮ್ಗೆ ಗೊತ್ತಿಲ್ಲ. ಚಲೋ ಬ್ರ್ಯಾಂಡ್ ಹಾಕಿರ್ತೀನಿ ನಾನು.
ಚಲೋದು.
ನನಗೆ ರಾತ್ರಿ ಹೇಳೋಕ್ಕಾಗಲ್ಲ, ಕೆಟ್ಟ ಬ್ಯಾಸರ ನಿದ್ಗಣ್ಣಾಗ ಕುಡ್ದು ಮಕ್ಕೊಂಡಿರ್ತೀನಲ್ಲ, ಕೆಟ್ಟ ಬ್ಯಾಸರ ಆಕದ ಹೇಳಕ್ಕೆ.
ಹಾಂ.
ಸುಮ್ಮ ಹಾಕೊಂಡು ಮಕ್ಕೊಂಬಿಡ್ತೀನಿ. ಬೆಳಗ್ಗೆ ತೆಗೆದು ಹೋಗೋದು ಬಿಡ್ತೀನಿ. ಹೋಗಿರ್ತಲ್ಲ ಅದಕ್ಕೆ ಹೋಗೋದು ಬಂದ್ಬಿಡ್ತೀನಿ. ಶಿವನೇ.
ಅವ ಕುಡಿತಾನ ಕುಡಿತಾನ ಅಂತ ಹೇಳಿ 2 ದಿನ ಇಲ್ಲೇ ಇರಕಿ ತವ್ರ ಮನ್ಯಾಗ. ಹೆಣ್ಣು ಮಕ್ಳು ತವ್ರ ಮನ್ಯಾಗ ಇದ್ರೆ ಚಂದ ಅನಿಸ್ತೈತೇನು? ಗಂಡ ಮನೆಗೆ ಹೋಗ್ಬೇಕು. ಅವನಿಗೆ ಬುದ್ಧಿ ಹೇಳಿ ಮುಂದೆ ಹಾಕೊಂಡು ಹೋಗುದು ಮಾಡು ನೀ. ಬಿಟ್ಟು ಬಿಟ್ಟು ಬಂದು ತವ್ರ ಮನ್ಯಾಗ ಎಷ್ಟು ದಿನ ಆಗುತ್ತೆ ತವ್ರ ಮನೆ ನಿನಗೆ?
ಆಯ್ತು ತಗೋ, ನಿನಗೂ ಒಜ್ಜಾಗಿ ನೊಕ್ಕಿನ ತಗೋ.
ವಜ್ಜೆ ಹಂಗೆ ಇರಂಗಿಲ್ಲ. ಹೆಣ್ಣು ಮಕ್ಕಳು ಗಂಡ ಮನ್ಯಾಗ ಇದ್ರನ ಚಂದ.